ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಅಪ್ಪನ ಬಗ್ಗೆ ಕೇಳ್ತಿದ್ದಂಗೆ ರೋಹಿಣಿ ಅಳೋದಕ್ಕೆ ಶುರು ಮಾಡ್ತಾಳೆ. ಆಗ ಮೇಕೆ ಮಂಜಣ್ಣ ಹೇಳ್ತಾನೆ, ಸಮಾಧಾನ ಮಾಡ್ಕೋ ಅಮ್ಮ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೇಗೆ ಸಮಾಧಾನ ಮಾಡ್ಕೊಳ್ಳಿ ಮಾವ, ನಾನು ಈಗಲೇ ನನ್ನ ಅಪ್ಪನ್ನ ನೋಡಬೇಕು ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾನೆ, ಇವಾಗಲೇ ಟ್ಯಾಕ್ಸಿ ಬುಕ್ ಮಾಡ್ತೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ಫಾರಿನಿಗೆ ಹೋಗೋದಕ್ಕೆ ಟ್ಯಾಕ್ಸಿನಾ ಅಂತ ಕೇಳ್ತಾನೆ. ಅದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ಸೂರ್ಯ ಮೀನನ ಹತ್ರ ಹೇಳ್ತಾನೆ, ನನಗೇನೋ ಮಿಸ್ ಹೊಡಿತಿದೆ, ಈ ಪೌಡ್ರಮ್ಮ ಏನೋ ಡ್ರಾಮಾ ಮಾಡ್ತಿದ್ದಾರೆ, ಇವ್ರ ತಂದೆ ನಿಜವಾಗ್ಲೂ ಇಲ್ಲ ಅಂತ ಅನ್ಸುತ್ತೆ ನನಗೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ನೀವು ಸುಮ್ಮನೆ ಸ್ವಲ್ಪ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಶಾಂತಿ ಬೀಗ್ರ ಹತ್ರ ಹೇಳ್ತಾರೆ, ಬೀಗ್ರೆ ನೀವು ನಮ್ಮ ರೋಹಿಣಿ ಮತ್ತು ಮನೋಜನ ಮಲೇಷ್ಯಾಕ್ಕೆ ಕರ್ಕೊಂಡು ಹೋಗಿ. ನೋಡಮ್ಮ ರೋಹಿಣಿ, ನೀನು ನಿನ್ನ ತಂದೆನ ಹೇಗಾದರೂ ಮಾಡಿ ಮಲೇಷ್ಯಾಕ್ಕೆ ಹೋಗಿ ಬಿಡಿಸ್ಕೊಂಡು ಬಾ, ಮನೋಜನ್ನ ಜೊತೆಗೆ ಕರ್ಕೊಂಡು ಹೋಗಿ. ಐದು ಕೆ ಜಿ ಚಿನ್ನನ ತಗೊಂಡು ಬಂದಿರೋ ಬೀಗ್ರಿಗೆ ಪಾಪ ಇಂಥ ತೊಂದರೆ ಆಯಿತು ಅಂತ ರೋಹಿಣಿ ಚಿನ್ನದ ಬಗ್ಗೆನೇ ಟೆನ್ಷನ್ ಮಾಡ್ಕೊಳ್ತಾಳೆ. ಆಗ ಸೂರ್ಯ ಮೀನನ ಹತ್ರ ಹೇಳ್ತಾರೆ, ನೋಡಿದ್ಯಾ ನಮ್ಮ ಸಕ್ಕರೆ ಬೈಲುಗೆ ಚಿನ್ನ ಅಂದರೆ ಹೇಗೆ ಬಾಯಿ ಬಿಡ್ತಾರೆ ಅಂತ, ನಾನು ಹೇಳಿಲ್ವಾ ರೋಹಿಣಿ ಅಪ್ಪ ಅಲ್ಲಿ ಅರೆಸ್ಟ್ ಆಗಿದ್ದಾರೆ ಅಂತ, ಅವ್ರಿಗೆ ಏನೂ ಟೆನ್ಷನ್ ಇಲ್ಲ, ಚಿನ್ನ ಹೋಯ್ತು ಅಂತ ಟೆನ್ಷನ್ನು ಅಂತ ಸೂರ್ಯ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ಸ್ವಲ್ಪ ಸುಮ್ಮನೆ ಇರಬಾರ್ದಾ ಅಂತ ಹೇಳ್ತಾಳೆ. ಆಗ ಸೂರ್ಯ, ಸರಿ ಮೀನಾ ನಾನು ಸುಮ್ಮನೆ ಇರ್ತೀನಿ ಅಂತ ಬಾಯಿ ಮುಚ್ಕೊಳ್ತಾನೆ. ಈ ಕಡೆ ರವಿ ಮತ್ತು ಶ್ರುತಿ ತುಂಬ ಖುಷಿಯಿಂದ ಊಟನೆಲ್ಲ ಮಾಡ್ತಾರೆ. ಒಬ್ರಿಗೊಬ್ರು ತಿನ್ನಿಸ್ಕೊಂಡು ಶ್ರುತಿ ರವಿನ ತುಂಬನೇ ಪ್ರೀತಿ ಮಾಡ್ತಾ ಇಬ್ಬರು ತನ್ನ ತವರ ಮನೆಗೆ ಹೋಗ್ತಾರೆ. ಶ್ರುತಿ ಹೋಗಿ ತನ್ನ ಅಮ್ಮ ಮತ್ತು ಅಪ್ಪನ ಹತ್ರ ಹೇಳ್ತಾರೆ, ನೋಡಿ ಅಮ್ಮ, ನಾನು ನನ್ನ ಗಂಡನ ಜೊತೆ ನನ್ನ ಗಂಡನ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅವರಿಬ್ರಿಗೂ ಶಾಕ್ ಆಗುತ್ತೆ. ಆಗ ಶೀಲಾ ಹೇಳ್ತಾಳೆ, ಏನಮ್ಮ ಮಾತಾಡ್ತಿದ್ಯಾ, ನನ್ನ ಗಂಡನಿಗೆ ಅಷ್ಟೊಂದು ಅವಮಾನ ಮಾಡಿರೋ ಮನೆಗೆ ನೀನು ವಾಪಸ್ ಹೋಗ್ತಿದ್ಯಾ, ಯಾವುದೇ ಕಾರಣಕ್ಕೂ ನಾನು ಹೋಗೋದಕ್ಕೆ ಬಿಡಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಇಲ್ಲ ಅಮ್ಮ, ನನ್ನ ಗಂಡನ ಮನೆಯವರೇ ಬಂದು ನನ್ನನ್ನು ಕರೀತಿದ್ದಾರೆ, ನನ್ನ ಗಂಡನಿಗಾಗಿ ನಾನು ಆ ಮನೆಗೆ ಹೋಗ್ತೀನಿ ಅಂತ ಹೇಳಿದಾಗ ಶೀಲಾ ಹೇಳ್ತಾಳೆ, ನೀನು ಆ ಮನೆಗೆ ಹೋಗೋದಾದರೆ ನಂದೊಂದು ಕಂಡೀಷನ್ ಇದೆ ಅಂತ ಹೇಳ್ತಾಳೆ. ಆಗ ಶ್ರುತಿ, ಏನಮ್ಮ ನಿನ್ನ ಕಂಡೀಷನು ಅಂತ ಕೇಳ್ತಾಳೆ. ಶೀಲಾ ಹೇಳ್ತಾಳೆ, ಆ ಮನೆಗೆ ನೀನು ಮತ್ತೆ ಅಳಿಯಂದ್ರು ಹೋಗೋದಾದರೆ ಅಲ್ಲಿಂದ ಮೀನಾ ಮತ್ತೆ ಸೂರ್ಯ ಮನೆ ಬಿಟ್ಟು ಹೋಗಬೇಕು ಅಂತ ಶೀಲಾ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ನೀವೇನಾದರೂ ಬೇಕಾದ್ರೂ ಮಾತಾಡ್ಕೊಳ್ಳಿ, ನಾನು ರವಿ ಆ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಶೀಲನ್ಗೇನು ಮಾತ ಮಾಡಬೇಕು ಅಂತ ಗೊತ್ತಾಗದೆ ಹೊರಗಡೆ ಹೋಗಿ ಶಾಂತಿಗೆ ಕಾಲ್ ಮಾಡಿ, ನೋಡಿ ನಾವೊಂದು ನಿರ್ಧಾರ ಮಾಡಿದ್ದೀವಿ, ರವಿ ಮತ್ತು ಶ್ರುತಿನ ಆ ಮನೆಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಾಂತಿಗೆ ಖುಷಿಯಾಗತ್ತೆ. ಬೀಗ್ರೆ ಆ ಕೆಲಸನ ಮೊದಲು ಮಾಡಿ ಅಂತ ಹೇಳಿದಾಗ, ಸರಿ ನಾವು ನಮ್ಮ ಮಗಳು ಮತ್ತು ಅಳಿಯಂದ್ರನ್ನ ಆ ಮನೆಗೆ ಕಳಿಸ್ತಿದ್ದೀವಿ, ಆದರೆ ಅವ್ರು ಬರೋದಕ್ಕಿಂತ ಮುಂಚೆ ಮೀನಾ ಮತ್ತು ಸೂರ್ಯ ಆ ಮನೆ ಬಿಟ್ಟು ಹೋಗಬೇಕು ಅಂತ ಶೀಲಾ ಹೇಳ್ತಾಳೆ.
ಆ ಸೂರ್ಯ ಮತ್ತು ಮೀನಾ ಮನೆ ಬಿಟ್ಟು ಹೋಗೋದಾದರೆ ಮಾತ್ರ ನನ್ನ ಮಗಳು ಅಳಿಯಂದರು ನಿಮ್ಮ ಮನೆಗೆ ಬರ್ತಾರೆ, ಇಲ್ಲ ಅಂದರೆ ನನ್ನ ಮಗಳು ಮತ್ತು ಅಳಿಯಂದರು ಪರ್ಮನೆಂಟಾಗಿ ನಮ್ಮನೇಲೇ ಇರ್ತಾರೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಯ್ಯೋ ಬೀಗ್ರೆ ಏನು ಮಾತಾಡ್ತಿದ್ದೀರಾ, ಶ್ರುತಿ ಮತ್ತು ನನ್ನ ಮಗ ಈ ಮನೆಗೆ ಬರಬೇಕು, ನಾನು ಆ ಸೂರ್ಯ ಮೀನನ್ನು ಮನೆಯಿಂದ ಆಚೆ ಕಳಿಸ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ಕಾಲ್ ಕಟ್ ಮಾಡಿ ಶಾಂತಿ, ಅಯ್ಯೋ ದೇವ್ರೇ ನಾನು ಏನು ಮಾಡಲಿ ಇವಾಗ, ಶ್ರುತಿ ಮತ್ತು ಮ ರವಿ ಮನೆಗೆ ಬರ್ತಿದ್ದಾರೆ ಅಂತ ಖುಷಿ ಆಗ್ತಿದೆ, ಆದರೆ ಸೂರ್ಯ ಮತ್ತು ಮೀನನ್ನು ಮನೆಯಿಂದ ಆಚೆ ಹೋಗಿ ಅಂತ ಹೇಳಿದರೆ ರಂಗನಾಥ್ ಏನು ಅಂದ್ಕೊಳ್ತಾರೋ ಅಂತ ಶಾಂತಿ ತುಂಬಾ ಟೆನ್ಷನ್ ಮಾಡಿಕೊಂಡು ಆಚೆ ಈಚೆ ತಿರುಗಾಡ್ತಿರ್ತಾಳೆ. ಅದೇ ಸಮಯಕ್ಕೆ ರಂಗನಾಥ್ ಬಂದು ಏನಾಯ್ತೆ, ಯಾಕೆ ಈ ಥರ ತಿರುಗಾಡ್ತಿದ್ಯಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ರೀ ಶ್ರುತಿ ಮತ್ತು ರವಿ ನಮ್ಮ ಮನೆಗೆ ವಾಪಸ್ ಬರ್ತಿದ್ದಾರೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಎಲ್ರಿಗೂ ಖುಷಿಯಾಗತ್ತೆ. ಆಗ ರಂಗನಾಥ್ ಹೇಳ್ತಾನೆ, ಖುಷಿ ಪಡೋ ವಿಚಾರ ವಿಚಾರ ಅಲ್ವೇನೆ, ಯಾಕೆ ಈ ಥರ ತಿರುಗ್ತಿದ್ಯಾ ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಹೌದು ರೀ, ರವಿ ಮತ್ತು ಶ್ರುತಿ ಈ ಮನೆಗೆ ಬರಬೇಕಂದ್ರೆ ಸೂರ್ಯ ಮತ್ತು ಮೀನಾ ಈ ಮನೇಲಿ ಇರಬಾರ್ದಂತೆ ಅಂತ ಶೀಲಾ ಅವರು ನನ್ಗೆ ಕಾಲ್ ಮಾಡಿ ಹೇಳಿದರು. ಒಂದು ವೇಳೆ ಸೂರ್ಯ ಮತ್ತು ಮೀನಾ ಇದೇ ಮನೇಲಿರೋದಾದರೆ ರವಿ ಮತ್ತು ಶ್ರುತಿ ಯಾವುದೇ ಕಾರಣಕ್ಕೂ ಈ ಮನೆಗೆ ಬರಲ್ವಂತೆ, ನಮ್ಮ ರವಿನ ಆ ಮನೆ ಅಳಿಯನಾಗಿ ಮಾಡ್ಕೊಳ್ತಾರೆ ಅಂತ ಶಾಂತಿ ಹೇಳ್ತಾಳೆ. ನನ್ನ ರವಿ ಈ ಮನೆಗೆ ಬರಬೇಕು, ಅವನು ಈ ಮನೆಗೆ ಬಂದಿಲ್ಲ ಅಂದರೆ ನಾನಂತೂ ಬದುಕಿರಲ್ಲ ಅಂತ ಶಾಂತಿ ದೊಡ್ಡ ಡ್ರಾಮನೇ ಮಾಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಈಗೇನು ಸಕ್ಕರೆ, ನಿನಗೆ ನಾವು ಮನೆಯಿಂದ ಆಚೆ ಹೋಗಬೇಕು ತಾನೇ, ಸರಿ ರವಿ ಮತ್ತು ಶ್ರುತಿ ಈ ಮನೆಗೆ ಬರೋದಾದರೆ ನಾವು ಈ ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾನೆ ಸೂರ್ಯ. ಈ ಕಡೆ ಸೂರ್ಯ ಮನೆ ಬಿಟ್ಟು ಹೋಗ್ಬೇಕಂತ ಎಲ್ಲ ಬಟ್ಟೆನೂ ಪ್ಯಾಕ್ ಮಾಡ್ಕೊಂಡು ಬಂದಾಗ ರಂಗನಾಥ್ ಹೇಳ್ತಾನೆ, ಏನಪ್ಪ ಏನು ಮಾಡ್ತಿದ್ಯಾ ಸೂರ್ಯ ಅಂತ ಕೇಳಿದಾಗ, ಇನ್ನೇನು ಮಾಡಲಿ ಅಪ್ಪ, ನಾವು ರವಿ ಮತ್ತು ಶ್ರುತಿ ಈ ಮನೆಗೆ ಬರಬೇಕಂದ್ರೆ ನಾವು ಈ ಮನೇಲಿ ಇರಬಾರ್ದಂತೆ, ಈಗ ನೋಡು ಸಕ್ಕರೆ ಊಟ ಮಾಡದಿದ್ರೆ ನೀನು ಊಟ ಮಾಡಲ್ಲ, ನೀನು ಊಟ ಮಾಡಲ್ಲ ಅಂತ ಮನೆಯವ್ರು ಯಾರೂ ಊಟ ಮಾಡಲ್ಲ, ಇದೆಲ್ಲ ಯಾಕೆ ಬೇಕು, ನಮ್ಮಿಂದ ಸುಮ್ಮನೆ ತೊಂದರೆ ಯಾಕೆ, ನಾವೇ ಮನೆ ಬಿಟ್ಟು ಹೋಗ್ತೀವಿ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಏನು ಮಾಡೋಕ್ಕಾಗದ ಪರಿಸ್ಥಿತಿಯಲ್ಲಿ ಇರ್ತಾನೆ, ತುಂಬ ಅಳ್ತಾ ಇರ್ತಾನೆ. ಸೂರ್ಯ ಮತ್ತು ಮೀನಾ ಮನೆಯಿಂದ ಆಚೆ ಹೋಗ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? ಶ್ರುತಿ ಬಂದು ಸೂರ್ಯ ಮತ್ತು ಮೀನನ್ನ ಆ ಮನೆಯಲ್ಲಿ ಇರಿಸ್ಕೊಳ್ಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.